ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವರು ನಮ್ಮಲ್ಲಿ ಜೆಎಸ್ಎಸ್ ಮಕ್ಕಳ ಮುಖ್ಯಸ್ಥ ಪ್ರೊಫೆಸರ್. ಮುಂಚೆ ಏನಕ್ಕೆ ಸೇರಿದ್ವಿ ಇಷ್ಟು ಜನ ಅಂದ್ರೆ, ತುಂಬಾ ಜನಕ್ಕೆ ಮಕ್ಕಳ ಹಲ್ಲು ಯಾವಾಗ ಹಲ್ಲು ಉಜ್ಬೇಕು, ಯಾವಾಗ ಬರುತ್ತೆ, ಯಾವ ಹಲ್ಲು ಯಾವಾಗ ಬರುತ್ತೆ ಏನು ಗೊತ್ತಿರಲ್ಲ. ಹಾಗಾಗಿ ನಮ್ಮ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ 10 ವರ್ಷದ ಹಿಂದೆನೆ ಒಂದು ಸ್ಪೆಷಲ್ ಕ್ಲಿನಿಕ್ ಅಂತ, ಅಂದ್ರೆ ಹೊಸ ತರ ಕ್ಲಿನಿಕ್, ಇದು ಇಂಡಿಯಾದಲ್ಲಿ ಎಲ್ಲೂ ಇಲ್ಲ, ನಮ್ಮಲ್ಲಿ ಮಾತ್ರ ಲಭ್ಯ. ಅದ್ರಲ್ಲಿ ಏನು ಅಂದ್ರೆ, ತಾಯಿ ವ್ಯಾಕ್ಸಿನೇಷನ್ ಮಗು ಕರ್ಕೊಂಡ್ ಬರ್ತಾರೆ 1.5, 2.5, 3.5 ತಿಂಗಳು, ಅವಾಗಲೇ ಅವ್ರಿಗೆ ಹಲ್ಲು ಯಾವಾಗ ಬರುತ್ತೆ, ಯಾವ ತರ ನೋಡ್ಕೋಬೇಕು ಅದೆಲ್ಲ ನಾವು ಹೇಳ್ತಾ ಇರ್ತೀವಿ. ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ಗೆ ಜಾಸ್ತಿ ಒತ್ತಡ ಕೊಟ್ಟಿರ್ತೀವಿ, ಹುಳುಕಾಗದೆ ಇರೋದಕ್ಕೆ ಅದೆಲ್ಲ. ಅದು ಸ್ಟಾರ್ಟ್ ಆಗಿದ್ದು 10 ಇಯರ್ಸ್, ಇವಾಗ 10 ವರ್ಷ ಮುಗ್ದಿದೆ. ಸೊ ನಾವು ನಾಳೆ ದಿನ ನಮ್ಮ ಜೆಎಸ್ಎಸ್ ಹಾಸ್ಪಿಟಲ್ ಮೈನ್ ಲಾಬಿಲಿ ಬೆಳಗ್ಗೆ 11 ಗಂಟೆಗೆ 10ನೇ ವರ್ಷದ ವಾರ್ಷಿಕೋತ್ಸವ ಇಟ್ಕೊಂಡಿದೀವಿ. ಅದಕ್ಕೆ ತಾವುಗಳೆಲ್ಲ ಬಂದು ನಮ್ಗೆ ಏನು ಅಂದ್ರೆ, ನಾವಲ್ಲಿ ಕೂತ್ಕೊಂಡು ಮಾಡೋದಕ್ಕಿಂತ ಜನಕ್ಕೆ ಪಬ್ಲಿಸಿಟಿ ಗೊತ್ತಾದ್ರೆ ಹಲ್ಲಿನ ಬಗ್ಗೆ, ಮಕ್ಕಳ ಹಲ್ಲಿನ ಬಗ್ಗೆ ಜನನೇ ಬಂದು ಯಾವ ತರ ಮಾಡೋದು ಎಲ್ಲ ಕೇಳ್ಕೊಳ್ಳಿ ಅಂತ. ಇದನ್ನ ಸ್ಟಾರ್ಟ್ ಆಗಿದ್ದು ನಾರಾಯಣಪ್ಪ ಸರ್ ಅವರು 10 ವರ್ಷದ ಹಿಂದೆ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಆದಾಗ ಅವರು, ನಂದಲಾಲ್ ಸರ್, ಇಂದಿರಾ ಎಲ್ಲ ಸೇರಿ ಸ್ಟಾರ್ಟ್ ಮಾಡಿದ್ದು. ಅದ್ರ ಬಗ್ಗೆ ಡಾಕ್ಟರ್ ನಾರಾಯಣಪ್ಪ ಅವ್ರು ಕೆಲವು ಮಾತಾಡಬೇಕು ಅಂತ ಕೇಳ್ಕೊಳ್ಳಿ.
ನಾನು ಡಾಕ್ಟರ್ ನಾರಾಯಣಪ್ಪ ಅಂತ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಪ್ರೊಫೆಸರ್ ಆಗಿ, ಹಿಂದೆ ಮುಖ್ಯ ವಿಭಾಗದ ಮುಖ್ಯಸ್ಥನಾಗಿ 15 ವರ್ಷ ಕೆಲಸ ಮಾಡಿದ್ದೆ. ನಾನು 10 ವರ್ಷದ ಹಿಂದೆ ಮಕ್ಕಳ ಬಾಯಿ, ಹಲ್ಲು ಮತ್ತು ವಸಡು ಚಿಕಿತ್ಸಾ ಕ್ಲಿನಿಕ್ ಅಂತ ಶುರು ಮಾಡಿದ್ವಿ ನಾವು, ನಂದಲಾಲ್ ಅವರು, ಇಂದಿರಾ ಅವರು. ಇದು ಸಂಯೋಜಿತವಾದ ಕ್ಲಿನಿಕ್. ಡಿಪಾರ್ಟ್ಮೆಂಟ್ ಆಫ್ ಪೀಡಿಯಾಟ್ರಿಕ್ಸ್ನಲ್ಲಿ ಇಡೀ ದೇಶದಲ್ಲಿ ಈ ಥರ ಕ್ಲಿನಿಕ್ ಎಲ್ಲೂ ಇಲ್ಲ. ಮಕ್ಕಳ ಬಾಯಿ, ಹಲ್ಲು, ವಸಡು ಚಿಕಿತ್ಸಾ ಕೇಂದ್ರ ಈ ವಿಭಾಗ 10 ವರ್ಷ ಕಾರ್ಯನಿರ್ವಹಿಸ ಮಾಡಿದೆ. ಇಲ್ಲಿ ಪ್ರತಿ ವಾರವೂ ಸಹ ಮಕ್ಕಳ ದಂತ ವೈದ್ಯರಿಂದ ಸಲಹೆ, ಚಿಕಿತ್ಸೆ ದೊರಕ್ತಾ ಇದೆ. ಇದು ಮಕ್ಕಳ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೆ. ಈ 10 ವರ್ಷದಲ್ಲಿ ನಾವು ಸುಮಾರು 52,000 ಮಕ್ಕಳ ಹಲ್ಲನ್ನ, ಬಾಯಿಯನ್ನ ಪರೀಕ್ಷೆ ಮಾಡಿ ಅದಕ್ಕೆ ತಕ್ಕ ಚಿಕಿತ್ಸೆಯನ್ನ ನೀಡಿದ್ದೇವೆ. 52,000 ಮಕ್ಕಳಿಗೆ ಕಳೆದ 10 ವರ್ಷದಿಂದ ಬಾಯಿ, ಹಲ್ಲು, ವಸಡು ಚಿಕಿತ್ಸೆಯನ್ನ ವಿಶೇಷ ತಜ್ಞರಿಂದ, ದಂತವೈದ್ಯರು ಮತ್ತು ಮಕ್ಕಳ ವಿಭಾಗದ ವೈದ್ಯರಿಂದ ಚಿಕಿತ್ಸೆಯನ್ನ ನೀಡ್ತಾ ಇದ್ದೇವೆ. ಈ ಕೇಂದ್ರದಿಂದ ನಾವು ಸುಮಾರು 5-6 ಪಬ್ಲಿಕೇಶನ್ಸ್, 12 ಪಬ್ಲಿಕೇಶನ್ ಆಗಿದೆ ಇದುವರೆಗೆ ಈ ಕೇಂದ್ರದಿಂದ. ಅಂದರೆ ವಿಶೇಷವಾದ ಸಂಶೋಧನೆಯನ್ನು ಮಾಡಿ ನಾವು ಇದನ್ನು ಜರ್ನಲ್ನಲ್ಲಿ ಪ್ರಕಟಿಸಿದ್ದೇವೆ. ಇಂತಹ ಕ್ಲಿನಿಕ್ಕು ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಇದು ಬಹಳ ವಿಶೇಷವಾದಂಥ ಕ್ಲಿನಿಕ್ಕು, ಇಬ್ಬರು ವೈದ್ಯರ ಸಂಯೋಜನೆಯಲ್ಲಿ ನಡತಕ್ಕಂಥ ಕ್ಲಿನಿಕ್ಕು. ಇದರಲ್ಲಿ ನಾವು ತಾಯಿ ಎದೆ ಹಾಲನ್ನು ಉಣಿಸ್ಬೇಕು ಅಂತ ನಾನು ಸುಮಾರು ಈ ಸಭೆಯಲ್ಲಿ ನಾನು 30 ವರ್ಷದಿಂದ ಮಾತಾಡ್ತಾ ಇದ್ದೇನೆ. ನಾನು 35 ವರ್ಷದಿಂದ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ 30-35 ವರ್ಷದಲ್ಲಿ ವಿಶೇಷವಾಗಿ ನಾವು ಪ್ರತಿ ವರ್ಷ ನಾವು ಆಗಸ್ಟ್ ಮೊದಲನೇ ವಾರದಲ್ಲಿ ಸ್ತನ್ಯಪಾನ ಸಪ್ತಾಹವನ್ನು ಹೇಳ್ತಾ ಇದ್ದೇವೆ. ಇದರಲ್ಲಿ ಬಹಳ ಅನುಕೂಲ ಬಂದಿರೋದು ಅಂದ್ರೆ ಎದೆ ಹಾಲು ಕುಡ್ತಕ್ಕಂಥ ಮಕ್ಕಳಿಗೆ ಈ ಕೇರೀಸ್ ಅಂತೀವಿ, ಹಲ್ಲು ಉಳುಕು ಬರೋದಿಲ್ಲ. ಬಾಟ್ಲಲ್ಲಿ ಹಾಲು ಕುಡ್ತಕ್ಕಂಥ ಮಕ್ಕಳಿಗೆ ಈ ಹುಳುಕಲ್ಲು ಬರ್ತಕ್ಕಂಥ ಸಂಭವ ಅತಿ ಹೆಚ್ಚಾಗಿರುತ್ತೆ. ಎದೆ ಹಾಲು ಕುಡಿದ ಮಕ್ಕಳಿಗೆ ಬಾಯಿಯ ಆರೋಗ್ಯ, ಒಸಡಿನ ಆರೋಗ್ಯ, ಹಲ್ಲಿನ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಈ ಚಿಕಿತ್ಸೆ ಕೇಂದ್ರದಿಂದ ನಾವು ನಿರೂಪಣೆ ಮಾಡಿದ್ದೇವೆ. 52,000 ಮಕ್ಕಳನ್ನು ಪರೀಕ್ಷೆ ಮಾಡಿ ಇದು ಗೊತ್ತಾಗಿದೆ. ಕೇರೀಸು ಎದೆ ಹಾಲು ಕುಡಿದ ಮಕ್ಕಳಿಗೆ ಇರಲ್ಲ, ಬಾಟ್ಲ್ ಹಾಲು ಕುಡ್ತಕ್ಕಂಥ ಮಕ್ಕಳಿಗೆ ಇರುತ್ತೆ. ಮತ್ತೆ ತಾಯಂದ್ರಿಗೆ ನಾವು ಒಸಡಿನ ಆರೋಗ್ಯ, ಹಲ್ಲಿನ ಆರೋಗ್ಯವನ್ನ ಹೇಳ್ತೇವೆ. ಬ್ರಷ್ ಮಾಡ್ತಕ್ಕಂಥ ವಿಧಾನ, ಡಾಕ್ಟ್ರೆ ಒಂದು ಹಲ್ಲು ಬಂದಿದೆ ಬ್ರಷ್ ಮಾಡ್ಬೋದಾ? ಎಸ್, ಬ್ರಷ್ ಮಾಡಬೇಕು. ಈವನ್ ಹಲ್ಲು ಬರೋದಕ್ಕೆ ಮೊದಲೇನೆ ನಾವು ಒಸಡನ್ನ ನಾವು ಕ್ಲೀನಾಗಿ ಸ್ವಚ್ಛ ಮಾಡಿ ಇಡಬೇಕು ಅನ್ನೋ ವಿಷಯವನ್ನ ನಾವು ಪ್ರತಿಯೊಬ್ಬ ಪೇಷಂಟಿಗೂ ಸಾರ್ತಾ ಇದ್ದೇವೆ. ಸೊ ಆರೋಗ್ಯ, ಬಾಯಿ ಆರೋಗ್ಯ ಚೆನ್ನಾಗಿದ್ರೆ ಉಳಿದಂತ ಎಲ್ಲ ಆರೋಗ್ಯ ಚೆನ್ನಾಗಿರುತ್ತೆ. Oral health is an indicator of general health. ಬಾಯಿ, ಒಸಡು, ಹಲ್ಲಿನ ಆರೋಗ್ಯ ಚೆನ್ನಾಗಿದ್ರೆ ಇಡೀ ಶರೀರದ ಆರೋಗ್ಯ. ಅದಕ್ಕೆ ನಾವು ಮಕ್ಕಳ ಡಾಕ್ಟರ್ ಸಹ ಫಸ್ಟ್ ಬಂದ ತಕ್ಷಣ ಬಾಯಿ ತೆಗಿಯಮ್ಮ, ಬಾಯಿ ನೋಡೋಣ ಅಂತ ಬಾಯಿ ನೋಡ್ತೀವಿ. ಅಲ್ಲಿ ನಾಲಿಗೆಯಲ್ಲಿ ತೊಂದರೆ ಇರ್ಬೋದು, ಹಲ್ಲಲ್ಲಿ ತೊಂದರೆ ಇರ್ಬೋದು, ರಕ್ತಹೀನತೆ ಇರಬಹುದು, ಮತ್ತೆ ಸ್ವಚ್ಛತೆ ಇಲ್ದಲೇ ಅಲ್ಲಿ ಇನ್ಫೆಕ್ಷನ್ ಇರ್ಬೋದು. ಅದು ದೇಹದ ಎಲ್ಲಾ ಭಾಗಕ್ಕೆ ಹರಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ oral health is good indicator of general health. So ಇಂತಹ ಕಾರ್ಯಕ್ರಮವನ್ನು ನಾವು 10 ವರ್ಷ ಮುಗಿಸಿದ್ದೇವೆ. ಅದರ 10 ವರ್ಷದ ಆಚರಣೆಯನ್ನು ನಾವು ನಾಳೆ ಬೆಳಗ್ಗೆ ಜೆಎಸ್ಎಸ್ ಆಸ್ಪತ್ರೆ ಹೊರಾಂಗಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಡಾಕ್ಟರ್ ಮಲ್ಲಿಕಾ ಅವರು ಬರ್ತಾರೆ, ಮತ್ತೆ ಮೌತಿ ಅವರು ನಮ್ಮ ಕರ್ನಾಟಕ ರಾಜ್ಯ ಮಕ್ಕಳ ವಿಭಾಗದ ಮುಖ್ಯಸ್ಥರು, ಅದಕ್ಕೆ ಅವರು ಬರ್ತಾ ಇದ್ದಾರೆ. ಸೊ ನಮ್ಮ ಸೂಪರಿಂಟೆಂಡೆಂಟು, ಪ್ರಿನ್ಸಿಪಾಲ್ ಎಲ್ಲರೂ ಸೇರಿ ಈ 10 ವರ್ಷದ ಸೆಲೆಬ್ರೇಷನ್ ನಾವು ಮಾಡ್ತಾ ಇದ್ದೇವೆ. ಈ ಸಾಧನೆ ಮಕ್ಕಳ ಹಲ್ಲು, ಒಸಡು, ನಾಲಿಗೆ, ಬಾಯಿಯ ಆರೋಗ್ಯ ಚಿಕಿತ್ಸಾ ಕೇಂದ್ರದ ಸಾಧನೆಯನ್ನ ಆಚರಣೆ ಮಾಡೋದಕ್ಕೋಸ್ಕರ ಈ 10 ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಸಲುವಾಗಿ ತಮ್ಮಲ್ಲಿ ವಿನಂತಿ ಮಾಡೋದು ಅಂತಂದ್ರೆ, ಮಕ್ಕಳ ಬಾಯಿಯ ಆರೋಗ್ಯ ಚೆನ್ನಾಗಿದ್ರೆ ದಿನ 2 ಸರಿ ಬ್ರಷ್ ಮಾಡಬೇಕು, ಕೆಲವು ಸಿಹಿ ಪದಾರ್ಥಗಳನ್ನ, ಚಾಕ್ಲೇಟ್ಗಳನ್ನ ಕೊಡಬಾರ್ದು, ಅದರಿಂದ ಉಳುಕಲ್ಲು ಜಾಸ್ತಿ ಆಗುತ್ತೆ. ಬಾಟ್ಲ್ ಹಾಲು ಕೊಡೋದ್ರಿಂದ ಉಳುಕಲ್ಲು ಜಾಸ್ತಿ ಆಗುತ್ತೆ. ಹಲ್ಲು ಉಳುಕು ಆಗೋದ್ರ ಜೊತೆಗೆ ಹುಳುಕಾಗ್ತಕ್ಕಂಥ ಪ್ರಸಂಗ ಹೆಚ್ಚು. ಈತ ಸಾಮಾನ್ಯ ತಿಳುವಳಿಕೆಗಳನ್ನು ನಾವು ಜನಸಾಮಾನ್ಯರಿಗೆ ತಿಳಿಸಿದರೆ ಈ ಕೇಂದ್ರದ ಸ್ಥಾಪನೆ ಮತ್ತು ಕೆಲಸ ಸಾರ್ಥಕವಾಗ್ತದೆ ಅನ್ನೋ ಉದ್ದೇಶದಿಂದ ತಮ್ಮೆಲ್ಲರನ್ನು ನಾವು ಇದಕ್ಕೆ ಆಹ್ವಾನ ಮಾಡಿದ್ದೇವೆ. ಸೊ ಇದು ಸಂಕ್ಷಿಪ್ತವಾಗಿ ನಾನು ಹೇಳಿದ್ದೇನೆ. ಇನ್ನೂ ಕೆಲವು ವಿಷಯಗಳನ್ನು ನಮ್ಮ ಡೆಂಟಲ್ ಡಾಕ್ಟರ್ ಇಂದಿರಾ ಅವರು ತಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳಿ ನಾನು ಕೇಳ್ಕೊತೇನೆ. ಧನ್ಯವಾದಗಳು. ತಾವೆಲ್ಲರೂ ಈ ವಿಷಯವನ್ನು ಜನಸಾಮಾನ್ಯರಿಗೆ ಈ ವಿಶೇಷವಾದ ಚಿಕಿತ್ಸೆ ಮಕ್ಕಳ ವಿಭಾಗದಲ್ಲಿ ಜೆಎಸ್ಎಸ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. 52,000 ಮಕ್ಕಳಿಗೆ ಓರಲ್ ಹೆಲ್ತನ್ನು ಚೆಕಪ್ ಮಾಡಿ ಸಲಹೆಯನ್ನು ನೀಡಿದೆ. ಮತ್ತು ಅನೇಕ ಸಂಶೋಧನೆಗಳನ್ನು ಮಾಡಿ ಸುಮಾರು 12 ಪ್ರಕಟಣೆಗಳು ವಿಶೇಷವಾದ ಜರ್ನಲ್ಗಳಲ್ಲಿ ಪ್ರಕಟವಾಗಿದೆ. ಇಂತಹ ಒಂದು ಸಾಧನೆ ವಿಶೇಷವಾಗಿರ್ತಕ್ಕಂಥದ್ದು ದೇಶದಲ್ಲಿ ಎಲ್ಲೂ ಇಲ್ಲ. ಇದನ್ನು ನಮ್ಮ WHO ಮತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಮತ್ತು ರಿಸರ್ಚ್ ಫೌಂಡೇಶನ್ ಆಫ್ ಡೆಂಟಲ್ ಇಂಡಿಯಾದವರು ಇದನ್ನು ಅಪ್ರೂವ್ ಮಾಡಿ ಬಹಳ ಚೆನ್ನಾಗಿದೆ ಅಂತ ಪ್ರಶಂಸೆಯನ್ನು ನೀಡಿದ್ದಾರೆ. ಸೊ ಇಂತಹ ಒಂದು ವಿಶೇಷವಾದ ಕ್ಲಿನಿಕ್ಕಿನ 10 ವರ್ಷದ ಸಾಧನೆಯನ್ನು ತಾವು ಜನಗಳಿಗೆ ತಲುಪಿಸಿ ಈ ಬಾಯಿ ಆರೋಗ್ಯವನ್ನು ಜನಸಾಮಾನ್ಯರು, ಇದು ಫ್ರೀಯಾಗಿ ನಡೀತಕ್ಕಂಥದ್ದು, ಇದಕ್ಕೆ ಚಾರ್ಜ್ ಮಾಡೋದಿಲ್ಲ ಪೇಷಂಟ್ಗೆ, ಇದು ಉಚಿತವಾಗಿ ನಡೀತಕ್ಕಂಥ ಚಿಕಿತ್ಸೆ ಸಲಹೆ ಅನ್ನೋದ ತಮ್ಮ ಗಮನಕ್ಕೆಲ್ಲ ತಿಳಿಸಿ ಇದನ್ನು ಜನಸಾಮಾನ್ಯರಿಗೆ ತಲುಪಿಸ್ತೀರಾ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳಿಕೊಂಡು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ನಾನು ಡಾಕ್ಟರ್ ಇಂದಿರಾ, ಮಕ್ಕಳ ದಂತ ವೈದ್ಯೆ, ಪೀಡಿಯಾಟ್ರಿಕ್ ಡೆಂಟಿಸ್ಟ್. ಸರ್ ಹೇಳಿದ್ರ ಜೊತೆಗೆ ನಾನೊಂದು ಎರಡು ಪಾಯಿಂಟ್ನ ಆ್ಯಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಮಕ್ಕಳನ್ನ ದಂತ ವೈದ್ಯರ ಹತ್ರ ಯಾವಾಗ ಕರ್ಕೊಂಡು ಹೋಗ್ತೇವೆ? ಸಾಮಾನ್ಯವಾಗಿ ಯಾವಾಗ ಕರ್ಕೊಂಡು ಹೋಗ್ತೇವೆ? ಮಗು ಹಲ್ಲು ನೋವು ಅಂದಾಗ ಇಲ್ಲ ಊತ ಬಂದಾಗ ಅವಾಗ ಮಾತ್ರ ದಂತ ವೈದ್ಯರ ಹತ್ರ ಕರ್ಕೊಂಡು ಹೋಗೋದು, ಅದಕ್ಕಿಂತ ಮುಂಚೆ ಕರ್ಕೊಂಡು ಹೋಗಲ್ಲ. ಆದರೆ ಮೊದಲನೇ ಹಲ್ಲು ಬಂದಿದ್ದಾಗ್ಲೇ ದಂತ ವೈದ್ಯರನ್ನ ಭೇಟಿ ಮಾಡಿದ್ರೆ, ಅದು ಮಕ್ಕಳ ದಂತ ವೈದ್ಯರನ್ನ ಭೇಟಿ ಮಾಡಿದ್ರೆ ಆ ಮಗುವಲ್ಲಿ ಹುಳುಕಲ್ಲಾಗೋದನ್ನ ತಡೆಗಟ್ಕೋಬಹುದು. ಶೇಕಡ 98% to 99% ಅಷ್ಟು ತಡೆಗಟ್ಕೋಬಹುದು. ಏನಕ್ಕಂದ್ರೆ ಹುಳುಕಲ್ಲಾಗ್ಲಿಕ್ಕೆ ಮೇನ್ ಕಾರಣ ಒಂದು ಡಯಟ್, ಇನ್ನೊಂದು ಓರಲ್ ಹೈಜೀನ್. ಅಂದ್ರೆ ಬಾಯಿ ಸರಿಗೆ ಕ್ಲೀನ್, ಯಾವ ಥರ ಕ್ಲೀನ್ ಮಾಡ್ಕೋಬೇಕು, ಯಾವಾಗ ಕ್ಲೀನ್ ಮಾಡಬೇಕು ಅನ್ನೋದೊಂದು ಅವೇರ್ನೆಸ್ಸು, ಮತ್ತೆ ಯಾವ ಥರ ಊಟ ಕೊಡಬೇಕು ಮಗುವಿಗೆ ಅನ್ನೋದೊಂದು ಇನ್ನೊಂದು. ಸೊ ಇವೆರಡೂ ಮೇಜರ್ ಕಾಸಸ್. ಇವೆರಡನ್ನೂ ನಾವು ಕಂಟ್ರೋಲ್ ಮಾಡಿದ್ರೆ ಮಗುವಲ್ಲಿ ಹುಳುಕಲ್ಲಾಗೋದನ್ನ ತಡೆಗಟ್ಬೋದು. ಸೊ ಈ ಥರ ತಡೆಗಟ್ಟಬೇಕು ಅಂದ್ರೆ ಮಗು ಯಾವಾಗ ದಂತ ವೈದ್ಯರನ್ನ ಭೇಟಿ ಮಾಡಬೇಕು? ಮೊದಲನೇ ಹಲ್ಲು ಬಂದಿದ ತಕ್ಷಣ. ಅಂದ್ರೆ ಯಾವಾಗ ಬರುತ್ತೆ? ಯೂಶಲಿ ನಮ್ಮ ಮೈಸೂರು ಪಾಪ್ಯುಲೇಷನ್ ಮಕ್ಕಳಲ್ಲಿ 9 ತಿಂಗಳಿಂದ 12 ತಿಂಗಳಲ್ಲಿ ಮೊದಲನೇ ಹಲ್ಲು ಬರುತ್ತೆ. ಸೊ ಮೊದಲನೇ ಹಲ್ಲು ಬಂದಿದ ತಕ್ಷಣನೇ ದಂತ ವೈದ್ಯರನ್ನ ಭೇಟಿ ಮಾಡಿದ್ರೆ ನಾವು ಅವ್ರಿಗೆ ಹೇಗೆ ನಾವು ಬ್ರಷ್ ಮಾಡಬೇಕು, ಯಾವ ರೀತಿ ಊಟ ತಗೋಬೇಕು, ಅದನ್ನೆಲ್ಲ ಗೈಡ್ ಮಾಡ್ತಾ ಇದ್ದೀವಿ. ಇದರಿಂದ ನಾವು ಹುಳುಕಲ್ಲಾಗೋದನ್ನ ತಡೆಗಟ್ಬೋದು. ಏನಕ್ಕೆ ಹುಳುಕಲ್ನ ತಡೆಗಟ್ಟಬೇಕು ನಾವು? ಹುಳುಕಲ್ಲು ಸರ್ ಹೇಳ್ದಂಗೆ ಬಾಯಿ ಆರೋಗ್ಯ ಜನರಲ್ ಆರೋಗ್ಯಕ್ಕೆ ತುಂಬ ಲಿಂಕ್ ಇದೆ. ಸೊ ಕೆಲವೊಂದು ಸಲ ಬಾಯಿ ಆರೋಗ್ಯದಿಂದನೇ ಜನರಲ್ ಹೆಲ್ತು ಹಾಳಾಗೋ ಚಾನ್ಸಸ್ ಇದೆ. ಅದ್ರ ರಿಲೇಟೆಡ್ ನಾವು ಬಹಳಷ್ಟು ಸ್ಟಡಿ ಮಾಡಿದ್ದೀವಿ. ಐರನ್ ಡಿಫಿಷಿಯನ್ಸಿ ಅನಿಮಿಯಾ ಆಗಲಿ ಸಾಕಷ್ಟಿದೆ. ಯಾಕಂದರೆ ಮಗು ಬಾಯಿ ಸರಿ ಇಲ್ಲ ಅಂದರೆ ಮಗು ಸರಿಗೆ ಸ್ವಾದಿಷ್ಟವಾದ ಆಹಾರನ ತಗೊಳ್ಳಿಕ್ಕಾಗಲ್ಲ. ಅದರಿಂದ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗೋ ಸಾಧ್ಯತೆಗಳು ಬಹಳ ಇದೆ. ಸೊ ಹೀಗಾಗಿ ಬಾಯಿ ಆರೋಗ್ಯ ಬಹಳ ಮುಖ್ಯವಾಗಿದೆ. ಇದಲ್ಲದೆ ಒಂದು ನಾವು ತಡೆಗಟ್ಟಲಿಕ್ಕೋಸ್ಕರ ಬ್ರಷ್ ಅಲ್ಲದೆ, ಬ್ರಷಿಂಗ್ ಟೆಕ್ನಿಕ್ ಅಲ್ಲದೆ ಫ್ಲೋರೈಡ್ ಅಪ್ಲಿಕೇಶನ್ ಅಂತ ಹೇಳ್ತೇವೆ. ಇದನ್ನು ಮಾಡೋದ್ರಿಂದ, ಅಂದರೆ ಹುಳ್ಕಲ್ ಆಗೋಕ್ಕಿಂತ ಮುಂಚೆನೆ ಮಗು ಎಲ್ಲ ಹಲ್ಲು ಬಂದ ಮೇಲೆ ಒಂದು ಫ್ಲೋರೈಡ್ ಅಪ್ಲಿಕೇಶನ್ ಎವ್ರಿ 6 ಮಂತ್ಸ್ ಒಂದ್ಸಲ ಫ್ಲೋರೈಡ್ ಅಪ್ಲಿಕೇಶನ್ ಮಾಡಿಸ್ಕೊಳ್ಳೋದ್ರಿಂದ ಹುಳ್ಕಲ್ನ ತಡೆಗಟ್ಟಬಹುದು.
ಕೀವು ಬಾವು ಬರ್ತದೆ, ಅದು ಬ್ಲಡ್ಡಿಗೆ ಸ್ಪ್ರೆಡ್ ಆಗ್ಬಿಟ್ರೆ ಎಳೆ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಬ್ಲಡ್ ಎಲ್ಲ ನಂಜಾಗ್ಬಿಟ್ಟು ಸೆಪ್ಟಿಸಿಮಿಯಾ ಅಂತ ಕಾಯಿಲೆ ಬರ್ತದೆ, ಹಾರ್ಟ್ ಮೇಲೆ ದುಷ್ಪರಿಣಾಮ ಬರ್ತದೆ. ಸೊ ಈ ಎಲ್ಲ ಅನಾಹುತಗಳೆಲ್ಲ ತಪ್ಪಿಸ್ಬೇಕು ಅಂದ್ರೆ ನಾವು ಬಾಯಿಯ ಸ್ವಚ್ಛತೆ, ಹಲ್ಲಿನ ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು. ಮೊದಲಿಂದನೇ ಮಾಡ್ಬೇಕು. ಈಗ 3 ವರ್ಷ ಆದ್ರೂ ಬ್ರಷ್ ಮಾಡೋಕ್ಕೆ ಶುರು ಮಾಡಿರಲ್ಲ ತಂದೆ ತಾಯಂದಿರು, ಯಾವಾಗ ಮಾಡೋದು ಡಾಕ್ಟರ್ ಅಂತ. ಅದು ಒಂದು ಹಲ್ಲು ಬಂದ ತಕ್ಷಣ, 9 ತಿಂಗಳಿಗೆ ಹಲ್ಲು ಬಂದ ತಕ್ಷಣ ಬ್ರಷಿಂಗ್ ಶುರು ಮಾಡಬೇಕು. ಅದರಿಂದ ನಾವು ಹಲ್ಲುಗಳನ್ನ ಕಾಪಾಡೋಕೆ ಸಾಧ್ಯ. ಈಗ ಬಹಳ ಮಕ್ಳು ನೋಡ್ತೀವಿ, ಎಲ್ಲ ಚಾಕ್ಲೇಟ್ ಕೊಡ್ತಾ ಇರ್ತಾರೆ, ಬಾಟ್ಲ್ ಕೊಡ್ತಾ ಇರ್ತಾರೆ, ಎಲ್ಲ ಹಲ್ಲು ಉಳ್ಗಾಗಿ ಎಲ್ಲ ಕಪ್ಪಾಗ್ಬಿಟ್ಟು ಕೊಳ್ತಿರುತ್ತೆ. ಆ ಡಾಕ್ಟ್ರೇ ಅದು ಬಿದ್ದ ಮೇಲೆ ಹೊಸ ಹಲ್ಲು ಬರುತ್ತಲ್ಲ, ಅವು ಸರಿ ಹೋಗುತ್ತೆ ಬಿಡಿ ಅಂತ. ಹಾಗೆಲ್ಲ ಅದನ್ನು ಎಲ್ಲ ನಾಶವಾಗ್ಬಿಟ್ಟು ತೆಗಿಯೋಕೆ ತುಂಬಾ ಕಷ್ಟ ಆಗುತ್ತೆ. ಅದನ್ನ ಮಕ್ಳು ಕೋಆಪರೇಟ್ ಮಾಡಲ್ಲ, ಆ ಮಾಡೋದಿಲ್ಲ. ಅಂಥದ್ರಲ್ಲಿ ಜ್ಞಾನ ತಪ್ಪಿಸಿ ಅನಸ್ತೀಷ್ಯ ಕೊಟ್ಟು ಅವರಿಗೆ ಚಿಕಿತ್ಸೆ ಎಲ್ಲ ಫಿಲ್ಲಿಂಗು, ರೂಟ್ ಕೆನಾಲು ಅವೆಲ್ಲ ಮಾಡೋದು ಬಹಳ ಕಷ್ಟವಾದ ಕೆಲಸ. Prevention is better than cure. ಮೊದಲಿನಿಂದಲೇ ದಂತದ ಆರೋಗ್ಯವನ್ನು ಕಾಪಾಡ್ಕೊಂತ ಬಂದ್ಬಿಟ್ರೆ ಈ ಎಲ್ಲ ಅನಾಹುತಗಳನ್ನ ನಾವು ಖಂಡಿತ ತಪ್ಪಿಸ್ಬೋದು.
ನಾವು ಡೆಂಟಲ್ ಕಾಲೇಜ್, ಜೆಎಸ್ಎಸ್ ಡೆಂಟಲ್ ಕಾಲೇಜಿಂದ ಡಾಕ್ಟರ್ಸ್ಗಳು ಟ್ರೀಟ್ಮೆಂಟ್ ಮಾಡಿಕೊಂಡು ಬರ್ತಾ ಇರೋದ್ರಿಂದ ಆ್ಯಂಡ್ ಸೇವ್ ಮಾಡ್ಕೊಂಡು ಬರ್ತಾ ಇದೀವಿ. ಸೊ ಈಗ ನೋಡಿದ್ರೆ 50% ಕಮ್ಮಿ ಆಗಿದೆ. ಬಟ್ ಬಾಕಿಯವ್ರಿಗೆ ಯಾಕೆ ಆಗ್ತಾ ಇಲ್ಲ? ಯಾರಲ್ಲಿ ಜೆಎಸ್ಎಸ್ ಡೆಂಟಲ್ ಕಾಲೇಜ್ ಬರ್ತಾರೆ ಅವ್ರಿಗೆ ಬೆನಿಫಿಟ್ ಆಗಿದೆ. ಕೆಲವು ಜನ ಪ್ರೈವೇಟ್ಗೆ ಹೋಗ್ಬೋದು, ಅವ್ರಿಗೆ ಬೆನಿಫಿಟ್ ಆಗ್ಬೋದು. ಬಟ್ ಬೇರೆಯವರೆಲ್ಲ ಯಾರು ಟ್ರೀಟ್ಮೆಂಟ್ ಮಾಡ್ತಾರೆ? ಅದಕ್ಕೋಸ್ಕರನೇ ಈ ಕಾನ್ಸೆಪ್ಟು ಡಾಕ್ಟ್ರೇ ಮಕ್ಕಳು ಇರೋ ಜಾಗಕ್ಕೆ ಎಲ್ಲಿ ಇರ್ತಾರೆ ಅಲ್ಲಿ ಹೋಗ್ಬೇಕು. ಅದು ಸ್ಕೂಲ್ ಪ್ರೋಗ್ರಾಮ್ ಅಂತ ಒಂದು ಶುರು, ಸ್ಕೂಲಲ್ಲಿ ಹೋಗಿ ಹೇಳ್ಕೊಡಿ. ಬಟ್ ಸ್ಕೂಲಲ್ಲಿ ಹೇಳ್ಕೊಂಡ್ರೆ ಅಲ್ಲಿನೇ ಮುಗ್ದೋಗುತ್ತೆ, ಪೇರೆಂಟ್ಸ್ ಹೋಗಿ ಸೇರೋದಿಲ್ಲ. ನಾವು ಅಲ್ಲಿ ಸ್ಕೂಲ್ ಪ್ರೋಗ್ರಾಮ್ನಲ್ಲಿ ಬ್ರಷಿಂಗ್ ಮಾಡಿ ಎಲ್ಲರಿಗೂ ಹೇಳ್ಕೊಡ್ತೀವಿ, ಪೇರೆಂಟ್ಸ್ ಅಲ್ಲಿ ಬರೋದಿಲ್ಲ. ಸೊ ಈ ಪಾಯಿಂಟು, ಈ ಪೀಡಿಯಾಟ್ರಿಕ್ಸ್ ಪಾಯಿಂಟ್ನಲ್ಲಿ A to Z ಅವ್ರಿಗೆ ಆಂಟಿಸಿಪೇಟರಿ ಗೈಡೆನ್ಸ್ ಅಂತ ಒಂದು ಫಾರ್ಮ್ ಆಗಿದೆ. ಮಗು ಬರ್ತ್ ಆದಮೇಲೆ ತಕ್ಷಣ from birth to 12 years ಇರೋ ಪ್ರಾಬ್ಲಮ್ಸ್ ಏನೇನು ಬರ್ಬೋದು, ಹೇಗೆ ಅದನ್ನ ನಾವು ಪ್ರಿವೆಂಟ್ ಮಾಡ್ಬೋದು, ಒಂದೇ ಟೈಮ್ನಲ್ಲಿ ಒಂದು ಸೆಷನ್ಸ್ ಕೊಡ್ತಾ ಇದ್ವಿ. ಒಂದು 15 ಮಿನಿಟ್ಸ್ ಸೆಷನ್ ಒಂದೊಂದು ಮಗುಗೆ, ಅವ್ರ ಪೇರೆಂಟ್ಸ್ಗಳಿಗೆ. ಗ್ರ್ಯಾಂಡ್ ಪೇರೆಂಟ್ಸ್ ಬಂದರೆ ನೆಕ್ಸ್ಟ್ ಟೈಮ್ ಪೇರೆಂಟ್ಸ್ ಕರ್ಕೊಂಡು ಬನ್ನಿ ಅಂತ ಹೇಳ್ತೀವಿ. ಅವರು ಬಂದರೆ ಕೆಲವು ಜನ ವರ್ಕಿಂಗ್ನಲ್ಲಿ ಇರ್ತಾರೆ. ಅಷ್ಟು ನಾವು ಕೋಆಪರೇಟ್ ಮಾಡಿಬಿಟ್ಟು ಎಲ್ಲ ರೆಕಾರ್ಡ್ಸ್ ಮೇಂಟೈನ್ ಮಾಡಿಕೊಂಡು ಹೋಗ್ತಾ ಇದ್ವಿ. So not only cavities but also ಹಲ್ಲು ಸರಿಯಾಗಿ ಬರಲ್ಲ, ಹಲ್ಲೇ ಬರ್ತಾ ಇಲ್ಲ, ಕೆಲವು ಟೈಮ್ ಬಿದ್ದಿರ್ತಾರೆ, ಹಲ್ಲು ಮುರಿದೋಗಿರುತ್ತೆ, ಎಲ್ಲ ಚಿಲ್ಡ್ರನ್ಸನ್ನು ಎಜುಕೇಟ್ ಮಾಡಿಕೊಂಡು ಅದ್ರ ಬಗ್ಗೆ ಯಾವ ಟೈಮ್ನಲ್ಲಿ ಟ್ರೀಟ್ಮೆಂಟ್ ಮಾಡೋದು ಮುಖ್ಯ. ಅದೇ ಈಗ ಡಾಕ್ಟರ್ ಇಂದ್ರ ಅವ್ರು ಹೇಳಿದ್ರು, ಅವರು ಉಳ್ಕಲ್ ಆದ್ಮೇಲೆ ಬರ್ತಾರೆ. ಉಳ್ಕಲ್ ಆದ್ಮೇಲೆ ಬಂದ್ರೆ ಕಾಸ್ಟ್ಲಿ ಆಗುತ್ತೆ ಟ್ರೀಟ್ಮೆಂಟ್ ಮಾಡೋ. ಇದು checkup, education is free, preventive is free, but treatment ಅಂತ ಬಂದ್ರೆ ಅದು ಖರ್ಚು ಮತ್ತೆ ಮಗು ಟ್ರೀಟ್ಮೆಂಟ್ ಮಾಡೋದೇ ಕಷ್ಟ. ಒಬ್ರು ಮಗುನ ಚೇರ್ನಲ್ಲಿ ಇಟ್ಕೊಂಡು ಆಪರೇಷನ್ ತರ ಮಾಡ್ಬೇಕಂದ್ರೆ ಮಗು ಅಳುತ್ತೆ ಅದು. ಸೊ ನಾವು ಅದನ್ನ ಪ್ರಿವೆಂಟ್ ಮಾಡಿದ್ರೆ ಮಗುಗೂ ಸ್ವಲ್ಪ ಕೋಆಪರೇಷನ್ ಮೇ ಬಿ ಉಳ್ಕಲ್ಲೆಲ್ಲ ಬಂದು ಅದರಿಂದ ಟ್ರೀಟ್ಮೆಂಟ್ ತಗೊಂಡು ಕಷ್ಟಪಡೋದಕ್ಕೆ ಬದಲಾಗಿ ಪ್ರಿವೆಂಟಿವ್ನಲ್ಲಿ ಖುಷಿಪಟ್ಟು ಎಲ್ಲ ಫಾಲೋ ಮಾಡಿದ್ರೆ ನಮಗೆ ಮಗುಗೂ ಆರೋಗ್ಯಕ್ಕೂ ಒಳ್ಳೇದು, ಪೇರೆಂಟ್ಸ್ನು ಸಮಾಧಾನವಾಗಿರ್ತಾರೆ. ಓ, ನಮ್ಮ ಮಗುಗೆ ಏನೋ ನೋವು ಬರಲಿಲ್ಲ, ಅದು ಅದರಿಂದ ಖರ್ಚು ಆಗಿಲ್ಲ ಜಾಸ್ತಿ, ಅದನ್ನು ಒಂದು ಬೆನಿಫಿಟ್ ಆಗುತ್ತೆ. ಸೊ ಮೇನ್ ಥಿಂಗ್ is ಹೇಗೆ ನಾವು ಎಷ್ಟು ಬೇಗ ನಾವು ಪ್ರಿವೆಂಟಿವ್ ಕೇರ್ ಕೊಡ್ತೀವಿ, ಅಷ್ಟು ಬೇಗ ಅವ್ರಿಗೆ ಆರೋಗ್ಯ ಅಷ್ಟು ವರ್ಷ ಚೆನ್ನಾಗೇ ಇರುತ್ತೆ. ನಾವು ಯಾವಾಗ ಅದನ್ನ ಮಿಸ್ ಮಾಡ್ತೀವಿ, ಲಾಸ್ಟ್ ಸ್ಟೇಜ್ನಲ್ಲಿ ಹೋದ್ರೆ pain plus cooperation, child also not cooperate, ಅವ್ರಿಗೆ ನೋವಾಗುತ್ತೆ. ಮತ್ತೆ ಟ್ರೀಟ್ಮೆಂಟ್ ಮಾಡ್ಕೊಂಡು ಅನುಕೂಲ ಮಾಡ್ಕೊಳ್ಳಲ್ಲ. ಕೆಲವು ಡಾಕ್ಟರ್ಸ್ಗಳಿಗೆ ಇಲ್ಲ, ಇದು ನಿಮಗೆ ಟ್ರೀಟ್ಮೆಂಟ್ ಆಗಲ್ಲ ಅಂತಾರೆ. ಪ್ರೈವೇಟ್ನಲ್ಲಿ ಎಲ್ಲ ಸ್ಪೆಷಲಿಸ್ಟ್, ಎಲ್ಲರಿಗೂ ಟ್ರೈನಿಂಗ್ ಬೇಕು. ಸ್ಪೆಷಲಿಸ್ಟ್ ಅವರು ಎಲ್ಲ ಟ್ರೀಟ್ಮೆಂಟ್ ಕೊಡ್ಬೋದು. ಡೆಂಟಲ್ನಲ್ಲಿನೂ ಸ್ಪೆಷಲಿಸ್ಟ್ಗಳೇ ಇರ್ತೀವಿ. ಸೊ ಮಕ್ಕಳ ಡಾಕ್ಟರ್ ಎಲ್ಲ ಡೆಂಟಲ್ನಲ್ಲಿ ಮಕ್ಕಳ ಡಾಕ್ಟರ್ ನಾವು ಎಲ್ಲ ಟ್ರೀಟ್ಮೆಂಟ್ ಕೊಡ್ಬೋದು. ಜನರಲ್ ಡಾಕ್ಟರ್ನಲ್ಲಿ ಅದು ಸ್ವಲ್ಪ ಅವ್ರಿಗೆ ಏನು ಬರುತ್ತೆ ಅಷ್ಟೇ ಮಾಡ್ತಾರೆ.